ಗುಡಿಗೆ ಹೋಗಿರ್ತಾರ, ಕೈ ಹಿಂಗಿರ್ತದ, ಮಾರಿತ್ಲಾಗಿರ್ತದ. ಹಂಗಾರ ನಮಸ್ಕಾರ ಅಂದ್ರೆ ಏನು? ಕನ್ನಡ ವ್ಯಾಕರಣದೊಳಗ ವ್ಯಂಜನಗಳವ ಯಾವುವು? ನಾ ಹೇಳೋದನ್ನ ಲಕ್ಷ ಕೊಟ್ಟು ಕೇಳ್ರಿ. ತ, ಥ, the, ಧ, ನ, ಪ, ಫ, ಬ, ಭ, ಮ. ಈ ಕಡೆ ಅಕ್ಷರ ಈ ಕಡೆ ಅಕ್ಷರ ಕುಡಿಸಿದ್ರೆ ಏನಾಗ್ತದೆ? ಇದನ್ನ ಇದು ಮ ನಮ ಆಗ್ತದ. ಈ ಮೊದ್ಲೇ ಅಕ್ಷರ ಈ ಮೊದ್ಲೇ ಅಕ್ಷರ ಕುಡಿಸಿದ್ರೆ ಏನಾಗ್ತದ? ಇದು ತ, ಇದು ಪ, ತಪ ಆಗ್ತದ. ಇದು ನಮ, ಇದು ತಪ. ಹತ್ತು ಬೆರಳು ಜೋಡಿಸಿ ಎರಡು ಅಂಜಲಿ ಕೂಡಿಸಿ ನಮ ಅಂದ್ರೆ ನಮಸ್ಕಾರವನ್ನು ಮಾಡೋ ರೀತಿಯೊಳಗ ಮಾಡಿದ್ರೆ ತಪ ತಪಸ್ಸಿನ ಫಲ ಬರ್ತದಂತ. ಈ ನಮನ್ ಉಲ್ಟಾ ಮಾಡ್ರಿ, ಮನ ಮನಸ್ಸಿಗೆ ಬಂದಂಗ ನಮಸ್ಕಾರ ಮಾಡಿದ್ರೆ ತಪ ಉಲ್ಟಾ ಮಾಡ್ರಿ, ಪತ ಪತನಾಗಿ ಹೋಗ್ತೀರಿ.